Hello friends, D boss Darshan ಅವರ ಕ್ರೇಜ್ ಯಾವ ರೇಂಜ್ಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು. ಇವರ ಅಭಿಮಾನಿಗಳು ಈಗಾಗಲೇ ಡೆವಿಲ್ ಚಿತ್ರದ ಪ್ರಮೋಷನ್ ಅನ್ನು ಕೂಡ ಶುರು ಮಾಡಿಕೊಂಡಿದ್ದಾರೆ. ಹಾಗೂ ಈ ಚಿತ್ರ ಎಲ್ಲ ಕನ್ನಡ ಚಿತ್ರಗಳ ದಾಖಲೆಯನ್ನು ಪುಡಿ ಪುಡಿ ಮಾಡಲಾಗುತ್ತೆ ಅಂತ ಹೇಳಲಾಗುತ್ತಿದೆ. D boss ಅವರ ಸಿನಿಮಾಗಳು ಅಂದ್ರೇನೆ ಆ ರೀತಿ ಅವರ ಸಿನಿಮಾಗಳ ದಾಖಲೆಗಳನ್ನು ಮುರಿಯಲು ಅವರ ಸಿನಿಮಾಗಳೇ ಬರಬೇಕಾಗುತ್ತೆ. ಇದು D boss ಅವರ ಗತ್ತು ಅಂತಾನೆ ಹೇಳ್ಬೋದು. ಇವರ ಅಭಿಮಾನಿಗಳು ಎಂದಿಗೂ ಇವರನ್ನ ಬಿಟ್ಟುಕೊಡಲ್ಲ. ಇವರು ಏನೇ ಮಾಡಿದ್ರು ಕೂಡ ಜೈ D boss ಅಂತ ಕೂಗ್ತಾ ಇರ್ತಾರೆ. ಇದು D boss ಅವರ ಗತ್ತು ಅಂತಾನೆ ಹೇಳ್ಬೋದು. ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಹಾಗೂ ಗಲ್ಲಿ ಗಲ್ಲಿಯಲ್ಲೂ ಕೂಡ ನೀವು D boss ಅಭಿಮಾನಿಗಳನ್ನ ಕಾಣ್ಬೋದು. ಕನ್ನಡ ಎಂದರೆ ತುಂಬಾ ಇಷ್ಟಪಡುವ D boss ಅವರು ಬೇರೆ ಭಾಷೆಯ ಸಿನಿಮಾಗಳಲ್ಲಿ ಆಫರ್ ಸಿಕ್ಕರೂ ಕೂಡ ರಿಜೆಕ್ಟ್ ಮಾಡ್ತಾರೆ. ಇದು D boss ಅವರು ಇಟ್ಟುಕೊಂಡಿರುವ ಕನ್ನಡ ಅಭಿಮಾನ. ನಾನು ಹುಟ್ಟಿದ್ದು ಕನ್ನಡಕ್ಕಾಗಿ, ಸಾಯೋದು ಕೂಡ ಕನ್ನಡಕ್ಕಾಗಿ ಅಂತ ಹೇಳಿಬಿಟ್ಟಿದ್ದಾರೆ. ನಿನ್ನೆ ಅಷ್ಟೇ ಡೆವಿಲ್ ಚಿತ್ರದ ಟ್ರೇಲರ್ ರಿಲೀಸ್ ಆಗಿತ್ತು. ಅದನ್ನು ಕಂಡ ಪವನ್ ಕಲ್ಯಾಣ್ ಅವರು ನಾನು ಕೂಡ D boss ಅಭಿಮಾನಿಯಾಗಿ ಬಿಟ್ಟೆ ಅಂತ ಹೇಳಿದ್ದಾರಂತೆ. ಇದು ಎಲ್ಲ ಕಡೆ ಈಗ ವೈರಲ್ ಆಗ್ತಾ ಇದೆ. ಇದು ನಿಜಾನೋ ಸುಳ್ಳು ಅಂತ ಗೊತ್ತಿಲ್ಲ, ಆದ್ರೆ D boss ಅವರ ಕ್ರೇಜ್ ಯಾವ ರೇಂಜ್ಗಿದೆ ಅಂತ ಇದರಲ್ಲೇ ನಾವು ತಿಳ್ಕೊಬೋದಾಗಿದೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D boss ಅಭಿಮಾನಿಯಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.